ಸ್ಕೂಲಿಗೆ ರೆಡಿ ಆಗ್ತಾ ಇದೆಯಾ? ಬಿಡು ಬಿಡು ಅವನು. ಹಾಂ, ಸೈಡಿಗೆ.
ಒಲ.
Hi guys, welcome back. So ಇವತ್ತು ನಮ್ಮ ಬಾಸದು ಫಸ್ಟ್ ಡೇ ಸ್ಕೂಲು. ಬಸ್ ಸ್ಕೂಲ್ಗೆ ಹೋಗ್ತಾ ಇದೆಯಾ ಮಗನೇ? ಹಾಂ, ಹಾಕ್ತೀನಿರಪ್ಪ ಒಂದು ಸೆಕೆಂಡು. ಫುಲ್ ಎಕ್ಸೈಟೆಡ್ ಆಗಿದ್ದಾನೆ ಸ್ಕೂಲ್ಗೆ ಹೋಗ್ತೀನಿ ಅಂತ. ಬಾಕ್ಸ್ ಎಲ್ಲ ಹಾಕಿಸ್ಕೊಂಡು, ಎಷ್ಟು ಮೂರು ಬಾಕ್ಸ್ ಬೇಕಮ್ಮ ನನಗೆ, ಮೂರು ಬಾಕ್ಸ್ ಬೇಕು ಅಂತ ರೆಡಿ ಮಾಡಿಸ್ಕೊಂಡಿದ್ದಾನೆ. ಹೋಗೋದು ಟೂ ಅವರ್ಸಿಗೆ. ಯೂನಿಫಾರ್ಮ್ ನೋಡಿ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ಅಂತ. ದೊಡ್ಡಣ್ಣ ಚಡ್ಡಿ ಥರ.
ಏ, ತುಂಬಾ ದೊಡ್ಡದಾಯ್ತಲ್ಲ.
ತುಂಬ.
ಅದು ಬೇರೆದಿತ್ತು, ಮೊನ್ನೆ ಹಾಕಿದಿತ್ತು ಸ್ವಲ್ಪ ಕರೆಕ್ಟ್.
ಇದೇ ಚಡ್ಡಿನೇ ಅದನ್ನು. ಇಷ್ಟಿರ್ಬೇಕಲ್ಲ. ನೋಡಿ ಎಷ್ಟು ದೊಡ್ಡ ಚಡ್ಡಿ. ಬಾಸಿ, ನಿನ್ ಚಡ್ಡಿ ನೋಡ, ದೊಡ್ಡಣ್ಣ ಚಡ್ಡಿ ತರ ಐತೆ. ಹಾಕ್ತೀನಿ.
ಅಮ್ಮ, ಅವನಿಗೆ.
ಸುಮ್ಮನೆ ಸುಮ್ಮನೆ ಇರುತ್ತೆ ಅವನನ್ನು ನೋಡ್ಬೇಡ, ಸುಮ್ಮನೆ ಇರ. ಆಚೆ ಕಡೆ ಬಾ, ಶೂ ಐತ ಬರು. ಮಗನೇ. ವಾವ್, ಚೆನ್ನಾಗಿದೆ ತಾನೇ? ಅದೇ ಬಾಸ್ ಇದೆಲ್ಲ ಹಾಕಿಸ್ಕೊಂಡು ಒಳಗಡೆ ತಾನು ಹೋಗಲ್ಲ.
ಎಲ್ಲೈತೆ?
ಅಲ್ಲ, ಆಚೆ ಇಟ್ಟಿದ್ದೀನಿ ನೋಡಪ್ಪ.
ಆಚೆ?
ಅಲ್ಲ ಐತಲ್ಲ.
ಎಲ್ಲಿ?
ಅಲ್ಲ ಐತೆ ನೋಡು.
ಡಬ್ದೊಳಗಡೆ?
ಹಾ.
ಹಾ?
ಹೌದು.
ವಾ, ಸೂಪರ್ ವಸಿ, ಸೂಪರ್.
ಸೂಪರ್ ಸೂಪರ್ ಬಸ್ಸಿನೇ ಸೂಪರಾ? ಹ್ಞೂ, ಯೂನಿಫಾರ್ಮ್ ಯಾಕೋ ಸರಿ ಹೋಗ್ಲಿಲ್ಲ. ಫುಲ್ಲು ದೊಡ್ಡ ಯೂನಿಫಾರ್ಮ್. ಎಲ್ಲಿ ಎಲ್ಲಿ ಗೊತ್ತಾ ಬೊಮ್ಮೆ? ಸ್ಕೂಲ್ ಗೊತ್ತಾ? ಬಸ್ಸು ಹಾಂ ಎಲ್ಕತ್ತಿತ್ತು. ತಿರ್ಗಪ್ಪ ಇಲ್ಲಿ.
ಹ್ಞೂ, ಎಲ್ಲ ತಿರ್ಗಿ ಮಮ್ಮಿ ನೋಡಿ.
ಎಲ್ಲ ಒರೆಸಿದ್ಯಾ ನೀಟಾಗಿ?
ಹ್ಞೂ,
ಎಲ್ಲ ಎಲ್ಲ ವೆಟ್ಟಂಗೆ ಐತೆ.
ಆರ್ಕೊಡುತ್ತಲ್ಲ ಹೋಗೋ ಅಷ್ಟೊತ್ತಿಗೆ ಹಾಕ್ಕೊಡುತ್ತೆ.
ಹಾರ್ಕೊಳತ್ತೆ ಅದು ಬಿಡು, ಒಟ್ಟು ವೆಟ್ಟಿರಬಾರ್ದು.
ಇದನ್ನು ಹಾಕ್ಬೇಕಾ ಏನು?
ಏ ಬೇಡ, ಸುಮ್ಮನೆ.
ಡೀಸೆಂಟ್ ಬಾಯ್ ಥರ. ಎಲ್ಲಿ ಬಸ್ಸ ತಿರ್ಗ? ಓಕೆ, ನಿನ್ ಚಡ್ಡಿನೇ ಸರಿ ಹೋಗಿಲ್ಲ ಕಣೋ.
ಶರ್ಟ್ ಸ್ವಲ್ಪ ಮೇಲಕ್ಕೆ ಬಿಡು ಒಂದು ನಿಮಿಷ. ಇದು ಚೂರು ಮಾಡು, ಅದು ತುಂಬ ಮೇಲಕ್ಕೆ ಹಾಕಿದ್ದು.
ಮೇಲಕ್ಕೆ ಮಾಡ್ಬೇಕಾ?
ಏ ಬೇಡ ಬಿಡು ಹೋಗ್ಲಿ.
ಇಲ್ಲ, ಅದೊಂಥರ ಆಗುತ್ತೆ. ಅವ್ನು ಎರಡು ದೊಡ್ಡದೇನೆ, ಚೆನ್ನಾಗಿ ಕಾಣಿಸಲ್ಲ.
ಶಾಪು.
ತಗೋ. ಎಲ್ಲ ತಿರ್ಗಂತೆ ನೋಡೋಣ ಹೆಂಗ್ ಕಾಣಿಸ್ತದೆ. ಅಯ್ಯೋ ಅಯ್ಯೋ, ಈ ಬ್ಯಾಗ್ದು ಶೇಪ್ ಹಿಂದೆ ಸರಿ ಹೋಗಿಲ್ಲ ಅಲ್ಲ ನೋಡಿಲ್ಲಿ. ತಿರ್ಗಿಲ್ಲ ಹಿಂದೆ ತೋರ್ಸು ಪಾಪ.
ಯಾವ್ದಾಗಿದೆ ಹೊಸದ?
ಹಳೇದೇನೆ, ಚೆನ್ನಾಗಿಲ್ಲ.
ಹೋಗ ಹಂಗಂದ್ರೆ ನಿಂಗೆ ಇಂಗ್ಲಿಷ್ ಬರೋದಿಲ್ಲ. ಬರ್ತದೆ. ಮತ್ತೆ ಹೇಳು, ಮತ್ತೆ ಹೇಳತ್ತರ.
ಏ ಗಾಡಿ, ಮಮ್ಮಿ ಗಾಡಿ.
ಓಡಿಸ್ತೀಯೇನ?
ಇಲ್ಲ, ನೀನು
ಈ ಕೀ ಕೊಟ್ರಿ.
ಕೀನೇ ಎತ್ಕೊಂಬಂದಿಲ್ಲ ಅವರು. ಛೀ, ಅತ್ತೆ ಬಾಯ್ ಮಾಡು. ಅತ್ತೆ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅತ್ತೆ ಅನ್ನೋ.
ಏ ಸರಿಯಾಗಿ ಕೂತ್ಕೊಳ್ಳ, ಈ ಕಡೆ ತಿರ್ಕೊಳ.
ಸರ್ಕಸ್ ಸರ್ಕಸ್ ಮುಂದೆ ನಿಂತ್ಕೊ ಮಗ್ನೆ.
ಸರ್ಕಸ್ ಸರ್ಕಸ್ ಮಾಡು.
ಬಸ್ಸು ಬಸ್ಸಿ ಬಸ್ಸಿ ಇಲ್ಲಿ ನೋಡು, ಬಸ್ಸಿ ಇಲ್ಲಿ ನೋಡು, ಮಮ್ಮಿ ನೋಡಿ ಈ ಕಡೆ.
ಅವ್ನ ಬ್ಯಾಗ್ ಅಲ್ಲೇ ಇದೆ ಕೆಳಗಡೆನೆ.
ಹೋಯ್ತು ನಡಿ.
ಅಷ್ಟು.
ಇದು ನೋಡಿದ ತಕ್ಷಣ ಅಳು ಶುರು ಮಾಡ್ತಾರೆ. So not taking the bell still the door.
ಹ್ಮ್ ಬಾ. ವೃದ್ಧಿ ಕ್ಲಾಸ್ ರೂಮ್ ಇದು.
ಸೊ ಸ್ಕೂಲಿಗೆ ಬಿಟ್ಬಿಟ್ಟು ಬಂದ್ವು ಬಾಸನ. ಅವ್ರ ಅಪ್ಪನ ಕೇಳೋಣ ಹೇಗೆ ಅನ್ನಿಸ್ತು ಇವತ್ತು ಅಂತ. ಫಸ್ಟೇ ನಿನ್ನ ಮಗ ಸ್ಕೂಲಿಗೆ ಹೋಗಿದ್ದಾನೆ, ಸೊ ಹೇಗೆ ಫೀಲ್ ಆಯಿತು?
ಹ್ಞೂ
ಹಾಂ
ಹೇಗೆ ಫೀಲ್ ಆಯ್ತು ಅಂದ್ರೆ ಆಬ್ವಿಯಸ್ಲಿ ಎಲ್ಲರೂ ಹೋಗ್ಲೇಬೇಕು ಸ್ಕೂಲ್ಗೆ.
ಹ್ಞೂ
ಸ್ಕೂಲ್ಗೆ ಹೋಗ್ತಾ ಅಂತ ಇರೋದಕ್ಕಾಗಲ್ಲ.
ಅಲ್ಲ, ಇಷ್ಟು ದಿನ ನಿನ್ನ ಜೊತೆ ಆಟ ಆಡ್ಕೊಂಡಿದ್ದ, ಪಪ್ಪ ಪಪ್ಪ ಅಂತ ಹಿಂದೆ ಮುಂದೆ ಆಟ ಆಡ್ಕೊಂಡಿದ್ದ, ಇವತ್ತು ಫಸ್ಟ್ ಡೇ ಸ್ಕೂಲ್ಗೆ ಹೋಗಿದ್ದಾನೆ.
ಹ್ಞೂ ಫಸ್ಟ್ ಡೇ ಏನು ಒನ್ ಆ್ಯಂಡ್ ಹಾಫ್ ಅವರ್ ಬರ್ತಾನೆ.
ಹಾಂ ಹಾಂ
ಸೊ ನೋಡೋಣ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ.
ಅವನೇನು ಹೇಳ್ತಾನೆ ಇಲ್ಲಿ? ನೀನೇ ಹೇಳ್ತಾ ಇಲ್ಲ, ಅವನೇನು ಹೇಳ್ತಾನೆ ಪಾಪ, ಅವನಿಗೇನು ಗೊತ್ತಿರುತ್ತೆ.
ಹ್ಞೂ ಅವನಿಗೇನು ಅಟ್ಲೀಸ್ಟ್ ಹುಡುಗರು ಇರ್ತಾರೆ ಇಲ್ಲ ಅಂತಂದರೆ ನಮ್ಮ ಜೊತೆನೇ ಇರ್ತಾ ಇದ್ದ. ಇವಾಗ ಹುಡುಗರು ಇರ್ತಾರೆ, ಅಲ್ಲೊಂದು ಸ್ವಲ್ಪ ಆಟ ಆಡ್ಕೊಂಡು ಮಸ್ತಿ ಮಾಡ್ಕೊಂಡು ಆರಾಮಾಗಿ ಆಗ್ತಾನೆ, ಆರಾಮಾಗಿ ಆಗ್ತಾನೆ.
ಇರ್ತಾನ ಅವ್ರ ಜೊತೆ ಎಲ್ಲ ಮಿಂಗಲ್ ಆಗ್ತಾನ. ಹಾಂ
ಒಂದು ಐದು ನಿಮಿಷ ಅಷ್ಟೇ, ಆಮೇಲೆ ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಆಗ್ಬಿಡ್ತಾನೆ.
ಹಾಂ ಆದ್ರೂ ನಿನ್ನ ಕಣ್ ಸ್ವಲ್ಪ ಅಲ್ಲಿ ಅವನನ್ನ ಒಳಗಡೆ ಸ್ಕೂಲ್ ಒಳಗಡೆ ಬಿಟ್ಟ ತಕ್ಷಣನೇ ಒಂಥರ
ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಎಲ್ರಿಗೂ.
ಚೇಂಜ್ ಆಯಿತು.
ನೋಡೋಣ ಅಂತ ಅಷ್ಟೇ, ಏನು ಮಾಡ್ತಾನೆ ಏನಿಲ್ಲ ಅನ್ನೋದು ಒಂದು ಕುತೂಹಲ ಇರ್ತದೆ.
ಹ್ಞೂ ಹ್ಞೂ
ಅದನ್ನು ತೋರಿಸ್ಲಿಲ್ಲ ಅವರು. ಅಳ್ತಾರೆ ಪೇರೆಂಟ್ಸ್ ನೋಡ್ ನೋಡಿದ್ರೆ ಅಂದ್ಬಿಟ್ಟು ಅಲ್ಲಿ ಕ್ಲೋಸ್ ಮಾಡಿದ್ರು ಡೋರು.
ಅದೇ ರಿಸೀವ್ ಮಾಡಿದ್ದು ಚೆನ್ನಾಗಿರ್ಲಿಲ್ಲ.
ಹ್ಞೂ
ಸೊ ಟೈಮ್ ತೊಗೊಂಡು ಮಕ್ಕಳಿಗೆ ಆಟ ಆರಾಮಾಗಿ ನಾವೇ ಹೋಗಿ ಒಳಗಡೆ ಎಲ್ಲ ಕೂರಿಸ್ಬಿಟ್ಟು ಬರೋ ಥರ ಇರ್ಬೇಕಾಯ್ತು. ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಒಳಗಡೆ ಹೋಗಿ ಆರಾಮಾಗಿ ಕೂರಿಸ್ಬಿಟ್ಟು ಬರ್ಬೋದು ಅವನ್ನ ಅಂತ.
ನಾನು ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದು ಆ್ಯಕ್ಚುಲಿ. ಹ್ಞೂ ಹೋಗಿ ಅವ್ರ ಜೊತೆ ಕುತ್ಕೊಂಡು ಒಂದು ಎರಡು ನಿಮಿಷ ಇದ್ದು ಆಮೇಲೆ ಬಾಯ್ ಬಾಯ್ ಹೇಳಿ ಬರೋಣ ಅನ್ನೋ ಕಾನ್ಸೆಪ್ಟಲ್ಲಿ ಇರ್ತಾರೆ ಅಂತ ಅಂದ್ಕೊಂಡ್ರೆ ಅವರು ಹಂಗೆ ಕರ್ಕೊಂಡ್ರು.
ಹಾಂ ನೋಡೋಕ್ಕೂ ಬಿಟ್ಟಿಲ್ಲ ಮತ್ತೆ ಒಳಗೆ.
ನೋಡೋಕೆ ಬಿಟ್ಟಿಲ್ಲ ಏನು ಮಾಡ್ತಿದ್ದಾರೆ ಏನಿಲ್ಲ ಅಂತ.
ಹ್ಞೂ ಸೊ ನನಗಂತೂ ಬಾಸನ್ ಬಿಡ್ಬೇಕಾದ್ರೆ ಫುಲ್ಲು ಒಂಥರ ಬೇಜಾರಾಗ್ತಾಯಿತ್ತು. ಇಷ್ಟು ದಿನ ಹೆಂಗೋ ಇಲ್ಲಿ ಆಟ ಆಡಿಕೊಂಡು ಅಮ್ಮ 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 ಅಂತ ಅಮ್ಮ ಅದು ಅಮ್ಮ ಇದು ಅಂದ್ಬಿಟ್ಟು ಎಷ್ಟು ಮಾತಾಡ್ತಾ ಇದ್ದ. ಇವತ್ತು ಸ್ಕೂಲಿಗೆ ಬಿಟ್ಟಿದ್ದು ಬೇಜಾರಾಯಿತು, ಒಂಥರ ಅಳು ಬಂದಂಗೆ ಆಗ್ತಿತ್ತು. ಅವ್ರನ್ನ ಒಳಗಡೆ ಬೇರೆ ಅದು ಬೇರೆ ನಾವು ಅಂದರೆ ಅವ್ರನ್ನ welcome ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಫಸ್ಟ್ ಇದೆ ಎಲ್ಲ ಇವತ್ತೇನು ಸ್ಕೂಲು ಅವ್ರದ್ದು welcome ಮಾಡೋದೆಲ್ಲ ಚೆನ್ನಾಗಿ welcome ಮಾಡ್ತಾರೆ ಅಂತ ನಾವೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವು. ಬಟ್ ಅಲ್ಲಿ ನೋಡಿದ್ರೆ ಏನೂ ಮಾಡಿಲ್ಲ. ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಅದು ಹೋದ ತಕ್ಷಣನೇ ಒಳಗಡೆ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಡೋರ್ ಲಾಕ್ ಮಾಡಿಬಿಟ್ರು. ಅಲ್ಲಿ ಆಲ್ರೆಡಿ ತುಂಬ ಮಕ್ಳು ಅಳ್ತಾ ಇದ್ರು, ನಮಗೆ ಫುಲ್ಲು ಭಯ ಆಗೋಯ್ತು. ನನ್ನ ಬಾಸಕ್ಕೆ ಆ ಥರ ಇಷ್ಟ ಆಗಲ್ಲ, ಅವನಿಗೆ ಡೋರ್ ಲಾಕ್ ಮಾಡ್ಕೊಂಡು ಅವನನ್ನು ಒಂದು ಕಡೆ ಇಟ್ಟರೆ ಅವ್ನಿಗೆ ಆಗೋದೇ ಇಲ್ಲ. ಸೊ ಆರಾಮಾಗಿ ಡೋರ್ ಓಪನ್ ಇರ್ಬೇಕು ಅವನಿಗೆ. ಇಲ್ಲೇ ನಾವೆಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದ್ರೆ ಅವನು ಒಳಗಡೆ ಹಾಕ್ಬಿಟ್ಟು ಹೋಗ್ಬಿಟ್ರೆ ಓ ಅಂತ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅಲ್ಲೊಂದು ಸ್ವಲ್ಪ ಟೆನ್ಷನ್ ಆಯ್ತು ನಮ್ಮಿಬ್ರಿಗೂ, ಏನಪ್ಪ ಬಾ ಬಾಗ್ಲು ಹಾಕ್ಬಿಟ್ರು, ಏನು ಮಾಡ್ತಾ ಇದ್ದಾನೋ, ಅಳ್ತಾ ಇದ್ದಾನೋ ಏನೋ ಅಂತ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡ್ವು. ಅವ್ರ ಟೀಚರ್ ಬಂದು ಹೇಳಿದ್ರು, ಇಲ್ಲ ಅವನು ಆಟ ಆಡ್ಕೊಂಡಿದ್ದಾನೆ ಎಲ್ರ ಜೊತೆ, ಸೊ ಅವ್ನು ಅಳ್ತಾ ಇಲ್ಲ ಅಂತ. ಸೊ ಚೆನ್ನಾಗಿ ಫಸ್ಟ್ ಡೇ ಅಲ್ಲ, ಒಂದು ಸ್ವಲ್ಪ ಅವನಿಗೆ ಚೆನ್ನಾಗಿ welcome ಮಾಡಿದರೆ ಚೆನ್ನಾಗಿರ್ತಾ ಇತ್ತು. ಎಲ್ಲ ಮಕ್ಳಿಗೂ ಆ ಫಸ್ಟ್ ಡೇ ಇದಿರಬೇಕು, ಜೋಶ್ ಇರಬೇಕು. ಸ್ಕೂಲ್ ಅಂದರೆ ಭಯ ಪಡೋ ರೀತಿ ಇರ್ಬಾರ್ದು, ಜೋಶ್ ಇರಬೇಕು. ಅವ್ರು ಒಳಗಡೆ ಎತ್ಕೊಂಡು, ಬಟ್ ಅಲ್ಲಿ ಒಳಗಡೆ ಎಲ್ಲ ಆಟ ಆಡೋಕ್ಕೆ ಮ್ಯೂಸಿಕ್ ಅದೆಲ್ಲ ಇತ್ತು. ಬಟ್ ಆದ್ರೂ ನಾವೇ, ನಮಗೂ ಒಂದು ಆಸೆ ಇರುತ್ತೆ, ಅವ್ರನ್ನೇ ಹೋಗಿ ಒಳಗಡೆ ಕೂರಿಸಿ, ಅವ್ರ ಸೀಟಿಂಗಲ್ಲೇ ಸೀಟಲ್ಲಿ ಹೋಗಿ ಕೂರಿಸ್ಬಿಟ್ಟು, ಅದು ಮಕ್ಳು ಅಳ್ತಾರೆ, ಸೊ ಅಲ್ಲಿ ಉಳ್ಕೊಳ್ಳಲ್ಲ ಅಂತ ಗೊತ್ತು. ಬಟ್ ಅದೊಂದು ಆಸೆ ನಮಗೂ ಇರುತ್ತೆ, ಹೋಗಿ ಕೂರಿಸ್ಬಿಟ್ಟು ನಾವೇ ಬರಬೇಕು ಅಂತ. ಅದೆಲ್ಲ ಒಂದು ಕಡೆ ಡಿಸಪಾಯಿಂಟ್ ಆಯಿತು. ಓಕೆ, ಏನಾದರೂ ಆಗಲಿ, ನನ್ನ ಮಗ ಚೆನ್ನಾಗಿ ಫಸ್ಟ್ ಡೇ ಸ್ಕೂಲು ಚೆನ್ನಾಗಿ ಓದಿ ಮುಂದೆ ಬರಲಿ. ಹ್ಞೂ
ಆಬ್ವಿಯಸ್ಲಿ ಎಲ್ಲರೂ ಅದೇ ಆಸೆ ಇದ್ದೇ ಇರುತ್ತೆ.
<laughs>
ಈಸಿ ಅಷ್ಟೆ.
ಸೊ
ಹಂಗಂತ ಯಾವುದಕ್ಕೂ ಫೋರ್ಸ್ ಮಾಡಿ ಮಾಡೋಕ್ಕೂ.
<laughs> ಇವಾಗ ಆಲ್ರೆಡಿ ನೈನ್ ತರ್ಟಿ ಆಗ್ತಿದೆ, ಇನ್ನು ಹಾಫ್ ಅನ್ ಅವರ್ಗೆ ಅವ್ನು ಇಲ್ಲೇ ಇರ್ತಾನೆ <laughs> ಅಷ್ಟೇನೆ. ಒಂದು ಒಂದು ವೀಕ್ ತನಕನೂ ಏಯ್ಟ್ ಫಾರ್ಟಿ ಫೈವಿಂದ ನೈನ್ ತ ಟೆನ್ ಓ ಕ್ಲಾಕ್ವರೆಗೆ ಅಷ್ಟೇ ಇರುತ್ತೆ. ಆಮೇಲೆ ಟ್ವೆಲ್ ತರ್ಟಿವರೆಗೆ, ಲೆವೆನ್ ತರ್ಟಿವರೆಗೆ ಇರುತ್ತೆ. ಟ್ವೆಲ್ ತರ್ಟಿ ಅಲ್ಲ, ಹಾಂ ಸರಿ, ಟ್ವೆಲ್ ತರ್ಟಿವರೆಗೆ ಇರುತ್ತೆ. ಎಸ್, ಮತ್ತೆ ಸಿಗ್ತೀವಿ ಕರ್ಕೊಂಬರಕ್ಕೆ ಹೋಗ್ಬೇಕಾದ್ರೆ ಹೇಗಿರುತ್ತೆ ಬಾಸು ಎಕ್ಸ್ಪೀರಿಯನ್ಸ್ ಅಂತ ನೋಡೋಣ. ಸೊ ಅವಾಗ ಹೇಗಿರ್ತಾನೆ ಅಂತ. ಅವನು ನಾವು ನಾವಿಬ್ಬರು ಇರಬೇಕು, ಇಲ್ಲ ಅಂದರೆ ಅವ್ರ ಅಕ್ಕಂದಿರಿಬ್ರು ಇರಬೇಕು. ಎಲ್ಲಾದರೂ ಅಷ್ಟೇ, ಎಲ್ಲಿ ಬೇಕಾದ್ರೂ ಇರ್ತಾನೆ. ಇಲ್ಲ ಅವರಿಬ್ರು ಇರಬೇಕು, ಇಲ್ಲ ನಾವಿರಬೇಕು. ಸೊ ಅವನೊಬ್ಬನೇ ಹೇಗಿದ್ದಾನೋ ಗೊತ್ತಿಲ್ಲ, ಹೆಂಗೋ ಆಟ. ಬಟ್ ಅವನಿಗೆ ಈ ಥರ ಆಟ ಸಾಮಾನು ಈ ಥರದ್ದೆಲ್ಲ ಇದ್ದರೆ ಅವನು ಆ ಕಡೆ ಗಮನ ಕೊಟ್ಕೊಂಡು ಸುಮ್ಮನೆ ಇರ್ತಾನೆ. ಮೇ ಬಿ ಆ ಥರ ಆಗಿರ್ಬೋದು, ಅದನ್ನೆಲ್ಲ ನೋಡಿ ಜೋಶಲ್ಲಿ ಸುಮ್ಮನೆ ಇರ್ತಾನೇನೋ. ನೋಡೋಣ ಹೇಗಿರುತ್ತೆ ಅವನ ಎಕ್ಸ್ಪೀರಿಯನ್ಸ್ ಅಂತ. ಸೊ ಇವಾಗ ಬಾಸನ್ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಒಂದು ಕಿಲೋಮೀಟರ್ ಆಗುತ್ತೆ ಬಾಸು ಸ್ಕೂಲ್ ಹತ್ರ. ಸೊ ಬನ್ನಿ ಕರ್ಕೊಂಬರೋಣ. ಓಕೆ, ಯಾಕೆ ಇಷ್ಟೊಂದು ಜನ ನಿಂತ್ಕೊಂಡಿದ್ದಾರೆ? ನೇಮ್ ಏನಾದರೂ ಹೇಳ್ತಾರೇನಲ್ಲ, ನೇಮ್ ಏನಾದರೂ ಹೇಳ್ತಾರೇನೋ?
ಅಲ್ಲಿ ಹೋಗೋದು, ಕರ್ಕೊಂಡು ಹೋಗ್ತಾ ಇರೋದಷ್ಟೆ.
ನೀವು ಇದೆ ನೀವು ಫಾಲೋ ಮಾಡಬೇಕು.
ಹ್ಮ್
ಬಾಸ್ ಅಳ್ತಾ ಇರ್ತಾರೋ ನಗ್ತಾ ಇರ್ತಾರೋ, ಅದೇ ನಕ್ಕೊಂಡಿರ್ತಾರ ಅತ್ಕೊಂಡಿರ್ತಾರ.
ಹಾ, ಹೋಗು, ನಾ ಎಲ್ಲಿ ಬಂದಿಲ್ಲ ಅಂತ ಇದ್ ಮಾಡ್ತಾ ಇರ್ತಾರೆ. ಎಲ್ಲಿದ್ದಾನೆ ಬಾಸ್?
ಚಾಕಿ ಕೊಟ್ರಾ?
ಹೇಳು, thank you ಹೇಳು ಮ್ಯಾಮ್ಗೆ.
Thank you ಹೇಳ್ದೆ ಮ್ಯಾಮ್ಗೆ.
ಹೋಗಿ ಹೇಳು ಇನ್ನೊಂದ್ಸತಿ.
ಹೇಳ್ದ thank you ಅಂತ.
ಇನ್ನೊಂದ್ಸತಿ ಹೇಳ್ತೀಯಾ? ಹೇಳು ಇನ್ನೊಂದ್ಸತಿ.
ಅಳ್ತಾ ಇದ್ಯಾ?
ಕೇಳೋ ಹತ್ನ ಅಂತ. ಹಾ.
ಅಳ್ತಾ ಇದ್ನಾ?
<laughs>
ಹಾ, ಬ್ಯಾಗ್ನ ಅಲ್ಲಿ ಎತ್ತಿಡ್ಬೇಕು.
ಅಲ್ಲಿ ಅಲ್ಲಿಡ್ಬೇಕು ಬ್ಯಾಗ್.
ಹೌ
ಇಲ್ಲಿ ನೋಡಿ ಇಲ್ಲಿ ಬಸ್ಸೇ, ಬ್ಯಾಗ್ ಇಲ್ಲಿ ಇಡ್ಬೇಕು.
ಜಿಯೋನು ಕುಡ್ದಿಲ್ವಾ? ಯಾಕಪ್ಪ
ಇದು ತಿಂದಿಲ್ಲ.
ಅದು ತಿಂದಿಲ್ವಾ?
ಓಲಿ ಇವಾಗ ಎತ್ಕೊಂಡ್ ತಿನ್ನಪ್ಪ.
ಯಾಕೆ ತಿನ್ನ ಕೊಟ್ಟಿಲ್ಲ ಅವರು?
ಗೊತ್ತಿಲ್ಲ.
ಕೊಟ್ಟಿಲ್ಲ. ಮ್ಯಾಮ್ ಏನ್ ಕೊಟ್ರಪ್ಪ ನಿಂಗೆ?
ಚಾಕಿ ಇಲ್ಲ ಐತೆ.
ಎಲ್ಲ ಚಾಕಿ ತೋರ್ಸು ನೋಡ್ತೀನಿ, ಎಲ್ಲ ಇಟ್ಕೊಂಡಿದ್ಯಾ? ಅವನ್ಗೆ ಕನ್ಫ್ಯೂಸ್
ಜೋಬ್ ಇದೆಯಾ ಅದಕ್ಕೆ?
ಇಲ್ಲ ಐತೆ.
ಆಯ್ತು, ನಾನೇ ನೋಡಿಲ್ಲ.
ಇಲ್ಲ.
ವಾ, ಚಾಕಿ ಕೊಟ್ರಾ?
ಹ್ಮ್ ತಿಂದಿಲ್ಲ.
ತಿಂದಿಲ್ಲ ನೀನು? ಯಾಕಪ್ಪ? ಮ್ಯಾಮ್ ಏನ್ ಕೇಳಿದ್ರು?
ಮ್ಯಾಮ ಮ್ಯಾಮ್ ಚಾಕಿ ಕೊಟ್ಟಿರು.
ಹಾ, ಚಾಕ್ಲೇಟ್ ಕೊಟ್ರು. ಆಮೇಲೆ ಏನ್ ಕೇಳಿದ್ರು?
ಅಮ್ಮ
What is your name ಅಂತ ಕೇಳಲಿಲ್ವಾ?
ಗೊತ್ತಿಲ್ಲ.
ಏನ್ ಸ್ಕೂಲ್ ಹೇಗಿತ್ತಪ್ಪ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹ್ಮ್ ಹ್ಮ್ ಹ್ಮ್
ಡೈಲಿ ಹೋಗ್ತೀಯಾ? ಹೋಗ್ತೀಯಾ ಡೈಲಿ? ಚೆನ್ನಾಗಿತ್ತ ಸ್ಕೂಲು?
ಹ್ಮ್
ಹಾ, ಡೈಲಿ ಬೇಗ ಎದ್ದು ರೆಡಿಯಾಗಿ ಹೋಗ್ಬೇಕಾಯ್ತಾ?
ಏನ್ ಹುಡುಕ್ತಾ ಇದೀಯಾ?
ಏನ್ ಬೇಕು?
ಇದು ಆಯ್ತು.
ಏನ್
ಬಾಕ್ಸಾ?
ಏನ್ ಹುಡುಕ್ತಿದೆ ಬಂಗಾರ?
ಬಾಕ್ಸ್.
ಹಾ, ಡ್ರೆಸ್ ಚೇಂಜ್ ಮಾಡ್ಬೇಕು ಬಸ್ಸು. ಬಸ್ಸು ಬಾ ಮಗ್ನ, ಡ್ರೆಸ್ ಚೇಂಜ್ ಮಾಡ್ಬೇಕು. ಗುಡ್ ಬಾಯ್ ಅಲ್ವಾ ನೀನು? ಹಾ ನೋಡಿ, ಡ್ರೆಸ್ಸೇ ಬಿಚ್ಚಲ್ಲ ಅಂತ ಬಾ ಬಾರೋ. ಅಯ್ಯ ಬಸ್ಸು, ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ ಬಾರೋ. ಹಾ, ಡ್ರೆಸ್ ಚೇಂಜ್ ನಾಳೆ ಡ್ರೆಸ್ ಹಾಕೋಗಲ್ಲ ಸ್ಕೂಲಿಗೆ ನೀನು ನಾಳೆ? ಹಾ, ಹಾಕೋಗಲ್ಲ ನಾಳೆ. ಮತ್ತೆ ಗಲೀಜಾಗುತ್ತಲ್ಲ, ಗಲೀಜ್ ಹಾಕಿರೋ ಬಟ್ಟೆ ಹಾಕೊಂಡು ಹೋದ್ರೆ ಅವ್ರು ಒಳಗಡೆ ಕೂಡಲ್ಲ ನಿನ್ನನ್ನ.
ಕೂಡಲ್ಲ ಮ್ಯಾಮ್, ಹೊಡಿತಾರೆ. ಈ ಬ್ಯಾಡ್ ಬಾಯ್ ಇವನು ಗಲೀಜ್ ಮಾಡ್ಕೊಂಡಿದ್ದಾನೆ ಬಟ್ಟೆ ಎಲ್ಲ ಅಂತ ಹೇಳ್ತಾರೆ. ನೀ ಬ್ಯಾಡ್ ಬಾಯ್ನಾ ಗುಡ್ ಬಾಯ್ನಾ? ಹಾ, ಮತ್ತೆ ಗುಡ್ ಬಾಯ್ ಆ ಥರ ಎಲ್ಲ ಮಾಡಬಾರ್ದು.
Good boy.
ಬಟ್ ಡ್ರೆಸ್ ಚೇಂಜ್ ಮಾಡು, ಮಾಡ್ಬಿಡು ಎಲ್ಲರಿಗೂ. ವಿಡಿಯೋ ಎಂಡ್ ಮಾಡೋಣ, ಬಾಯ್ ಮಾಡು ಬಸ್ಸು. ಬಾಯ್ ಅಂತ ಎಲ್ರಿಗೂ ಹೇಳಿ, ಬಾಯ್ ಹೇಳು ಬಸ್, ಬಾಯ್ ಇಲ್ಲಿ ಬಾಯ್ ಮಾಡು ಎಲ್ಲರಿಗೂ. Bye, thank you for watching my video. So ಇಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಸೊ ನಮ್ಮ ಬಾಸದು ಸ್ಕೂಲ್ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೋಬೇಕು ಅನ್ನೋದು ಇತ್ತು. ಸೊ ಈ ವಿಡಿಯೋನ ಏನಪ್ಪ, ಇಲ್ಲಿ ಬಾ ಮಮ್ಮಿ ಹತ್ರ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲ ಇಲ್ಲ, ಇಲ್ಲಿ ಬಾ, ಇಲ್ಲಿ ಕಾಣಿಸ್ತದೆ.
ಇವ ಡ್ರೆಸ್ ಎಲ್ಲಿ ಕೋತ್ಯಾ?
ಇಲ್ಲಿ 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 ಹಿಂಗ್ ಕೊಡು. ಅಲ್ಲಿ ಬರಲ್ಲ, ಇಲ್ಲಿ ಇಲ್ಲಿ, ಹಾ ಅಲ್ಲಿ.
ಅವನು ಕ್ಯಾಮ್ರಾ ಮುಚ್ಚೋದಕ್ಕೆ ಹೋಗ್ತಾ ಇರೋದು. ಸೊ ಗೈಸ್, ಇವತ್ತಿನ ವಿಡಿಯೋದಾಗಿತ್ತು. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ಬರಲ್ಲ ಅಲ್ಲಿ. ಅಲ್ಲಿ ಬರಲ್ಲ, ಇಲ್ಲಿ ಇಲ್ಲಿ ಮುಂದೆ.
ನಾನು ನೆಕ್ಸ್ಟ್ ಟೈಮ್ ಹೊಸ ವಿಡಿಯೋ ಜೊತೆ ಸಿಗ್ತೀನಿ.
ಹಾ ಅಲ್ಲಿ.
ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Bye bye. Bye. Bye.